ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆಂದರೆ ನಮ್ಮ ಪಾಪುಗೆ ಇವತ್ತು ವ್ಯಾಕ್ಸಿನ್ ಇದೆ. ಸೊ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋಕ್ಕೆ ಹಾಸ್ಪಿಟಲ್ಗೆ ಹೋಗಬೇಕು. ಸೊ ಹಂಗಾಗಿ ಬೆಳಗ್ಗೆನೇ ಬೇಗ ರೆಡಿ ಆಗಬೇಕು. ಲೆವೆನ್ ತರ್ಟಿಗೆ ಅಪಾಯಿಂಟ್ಮೆಂಟ್ ಇರೋದು, ಅದಕ್ಕೂ ಅರ್ಧ ಗಂಟೆ ಮುಂಚೆ ನಾವಲ್ಲಿ ರೀಚ್ ಆಗಬೇಕು. ಸೊ ಅದಕ್ಕೆ ಬೆಳಗ್ಗೆನೇ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅವನಿಗೆ ಸ್ನಾನ ಮಾಡಿಸ್ಕೊಂಡೇ ಹೋಗಬೇಕು. ವ್ಯಾಕ್ಸಿನ್ ಹಾಕ್ಸಿದ್ಮೇಲೆ ಫೀವರ್ ಎಲ್ಲ ಬರುತ್ತೆ. ಸೊ ಆಮೇಲೆ ಸ್ನಾನ ಮಾಡ್ಸೋಕ್ಕಾಗಲ್ಲ ಅಂತ ಬೇಗನೆ ರೂಮೆಲ್ಲ ಕ್ಲೀನ್ ಮಾಡಿ ಅವನಿಗೆ ಟಿಫನ್ ಮಾಡಿಸಿ ಅವನಿಗೆ ಸ್ನಾನ ಮಾಡಿಸ್ಬೇಕು. ಸೊ ಇಷ್ಟೆಲ್ಲ ಕೆಲಸ ಟೆನ್ ಓ ಕ್ಲಾಕ್ ಒಳಗಡೆನೇ ಆಗಬೇಕು. ಸೊ ಇನ್ನೂ ಟಿಫನ್ ಆಗಿಲ್ಲ, ಟಿಫನ್ ಮಾಡಿ ತಿನ್ನಿಸ್ಬೇಕು. ಸೊ ಅದಕ್ಕೂ ಮುಂಚೆ ಸ್ವಲ್ಪ ರೂಮೆಲ್ಲ ಕ್ಲೀನ್ ಮಾಡಿ ಆಮೇಲೆ ಟಿಫನ್ ಮಾಡಿಸ್ಬೇಕು ಅವನಿಗೆ. ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಸೊ ನೋಡೋಣ ಎಷ್ಟು ಬೇಗ ಕಂಪ್ಲೀಟ್ ಆಗುತ್ತೆ ಅಂತ. ನಾನು ಡೈಲಿ ಮಗುಗೆ ಸ್ನಾನ ಮಾಡಿಸೋಕ್ಕೂ ಮುಂಚೆ ರೂಮ್ನ ಒಂದು ಸರಿ ಕ್ಲೀನ್ ಮಾಡಿಬಿಡ್ತೀನಿ. ಏಕೆಂದರೆ ಸ್ನಾನ ಮಾಡಿಸಿದ್ಮೇಲೆ ನಾನು ಬೆಡ್ ಮೇಲೇ ಮಗುನ ಮಲಗಿಸೋದು. ಹಾಗಾಗಿ ಕ್ಲೀನಾಗಿದ್ದರೆ ನನಗೆ ಪಾಪುನ ಮಲಗಿಸೋದಕ್ಕೆ ಒಂದು ಸಮಾಧಾನ ಅನಿಸುತ್ತೆ. ಮಗು ಬಟ್ಟೆ ಎಲ್ಲ ಮಡಿಸ್ಬಿಟ್ಟು ಬುಟ್ಟಿಯಲ್ಲಿ ಹಂಗೆ ಎತ್ತಿಟ್ಬಿಟ್ಟಿದ್ದೆ. ಸೊ ಅದೆಲ್ಲ ಎತ್ತಿಡಬೇಕು, ಅದು ಎತ್ತಿಡಬೇಕು. ಮತ್ತು ನನ್ನ ಬಟ್ಟೆಗಳನ್ನ ಸ್ವಲ್ಪ ಜೋಡಿಸ್ಬೇಕು. ಸೊ ರೂಮ್ನ ಇನ್ನೂ ಗುಡಿಸ್ಬಿಟ್ಟು ಒರೆಸ್ಬೇಕು. ಇನ್ನೂ ಎಷ್ಟು ಕೆಲಸ ಇದೆ. ಸೊ ಡೈಲಿ ರೊಟೀನ್ ಇದು ನಂದು. ಮಗುಗೆ ಸ್ನಾನ ಮಾಡ್ಸೋಕ್ಕೂ ಮುಂಚೆ ಇಷ್ಟೆಲ್ಲ ಮಾಡಿ ನಾನು ಆಮೇಲೆ ಸ್ನಾನ ಮಾಡಿಸೋದು. ಕೆಲವೊಂದು ಸರಿ ಬೆಳಗ್ಗೆ ಮಾಡಿಸ್ತೀನಿ, ಕೆಲವೊಂದು ಸರಿ ಸಂಜೆ. ಸೊ ಹೆಂಗೆ ಟೈಮ್ ಇರುತ್ತೆ ನನಗೆ ಹಂಗೆ. ಬಟ್ ಮಕ್ಕಳಿಗೆ ಬೆಳಗ್ಗೆ ಸ್ನಾನ ಮಾಡಿಸಿದ್ರೇ ಒಳ್ಳೆಯದು, ನಿದ್ದೆ ಚೆನ್ನಾಗಿ ಮಾಡ್ತಾರೆ. ಸೊ ಈಗ ನಾನು ಬೆಳಗ್ಗೆನೇ ಮಾಡಿಸ್ತಿರೋದು, ಏಕೆಂದರೆ ಆಫ್ಟರ್ನೂನ್ ಮಾಡಿಸಿದ್ರೆ ಒಂದು ಸರಿಗೆ ನಿದ್ದೆ ಮಾಡ್ತಾಯಿಲ್ಲ. ಬೆಳಗ್ಗೆನೇ ಸ್ನಾನ ಮಾಡಿಸಿದ್ರೆ ಅವನಿಗೆ ಒಂದು two two and half hour ನಿದ್ದೆ ಮಾಡ್ತಾನೆ. ಸೊ ಇದು ನನ್ನ ರೊಟೀನ್.
ಮಗುನ ಸ್ನಾನ ಮಾಡಿಸಿ ರೆಡಿ ಮಾಡಿದ್ದೀನಿ. ಸೊ ಈಗ ನಾನು ರೆಡಿ ಆಗಬೇಕು. ಸೊ ಆಲ್ರೆಡಿ ಟೈಮ್ ಆಯಿತು. ನಾನು ರೆಡಿ ಆಗೋ ಅಷ್ಟೊತ್ತಿಗೆ ಟೆನ್ ತರ್ಟಿ ಆಗುತ್ತೆ. ರೆಡಿಯಾಗಿ ಕ್ಯಾಬ್ ಬುಕ್ ಮಾಡಿಕೊಂಡು ಅವ್ರು ಬಂದು ನಾನು ಹೊರಡಬೇಕು. ಸೊ ಇನ್ನೂ ಅಷ್ಟು ಕೆಲಸ ಇದೆ.
ಸುಮ್ಮನಿರು, ಬೀಳ್ತೀಯಾ? ಹ್ಞೂ.
ಹಾಸ್ಪಿಟಲ್ ಹೋಗೋದಕ್ಕೆ, ವ್ಯಾಕ್ಸಿನ್ ಹಾಕ್ಸೋದಕ್ಕೆ ಏನೆಲ್ಲ ಬೇಕು ನಾನು ಅದನ್ನು ಎತ್ತಿಟ್ಕೋತಾ ಇದ್ದೀನಿ. ಬ್ಯಾಗಲ್ಲಿ ಹಾಕ್ಕೊಂಡು ಇಟ್ಕೊಂಡು ಹೋದರೆ ನನಗೆ ಈಸಿ. ಸೊ ಫೈಲು, ವ್ಯಾಕ್ಸಿನ್ದು ಕಾರ್ಡು, ಡೈಪರ್ ಒಂದು ಎಮರ್ಜೆನ್ಸಿಗೆ ಇರಲಿ ಅಂತ, ಮತ್ತು ನೀರು ತಗೋತಾ ಇದ್ದೀನಿ, ಮತ್ತು ಕರ್ಚೀಫ್ ಅಷ್ಟೇ. ಬೇಕು ಅಂದರೆ ಏನಾದರೂ ಫ್ರೂಟ್ಸ್ ಇದ್ದರೆ ಎತ್ಕೊಂಡು ಹೋಗ್ಬೋದು, ತುಂಬ ಲೇಟ್ ಆಗುತ್ತೆ ಅಂದರೆ. ಬಟ್ ನಾನು ಇವಾಗ ಅವನಿಗೆ ಟಿಫನ್ ಮಾಡಿಸಿರೋದ್ರಿಂದ ಸೊ ಫೀಡ್ ಮಾಡ್ತೀನಿ, ಏನು ಪ್ರಾಬ್ಲಮ್ ಇಲ್ಲ.
ಇರ್ಪ.
ಮತ್ತು ಇನ್ನೊಂದು ಹ್ಯಾಂಡ್ ಕರ್ಚೀಫ್, ಒಂದು ಶಾಲ್ ತಗೋತೀನಿ, ಯಾಕೆಂದರೆ ಫೀಡ್ ಮಾಡುವಾಗ ಬೇಕಾಗುತ್ತೆ ಅಂತ.
ಎಲ್ಲಿ?
ಅಷ್ಟೇ, ತುಂಬ ಅದು ಇದು ಎಲ್ಲ ಏನೂ ತೊಗೊಂಡೋಗೋದಿಲ್ಲ, ಯಾಕೆಂದರೆ ಈಗ ಸ್ವಲ್ಪ ಅವ್ನು ದೊಡ್ಡವನಾಗಿದ್ದಾನೆ, ಹಂಗಾಗಿ ಅವನನ್ನು ಇಟ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ.
ಇಲ್ಲಿ ನೋಡಿ ಬಂಗಾರಿ,
ಸೊ ಬ್ಯಾಗು ಇಟ್ಕೊಂಡು ಅವನು ಇಟ್ಕೊಂಡು ಎಲ್ಲ ಮಾಡೋಕ್ಕಾಗಲ್ಲ. ಸೊ ಎಷ್ಟು ಎಮರ್ಜೆನ್ಸಿಗೆ ಏನು ಬೇಕೋ ಅದು ಮಾತ್ರ ಎತ್ಕೋತೀನಿ.
ಎಲ್ಲಿಗೆ ಹೋಗ್ತೀಯಾ?
ಸೊ ಆಟೋ ಬುಕ್ ಮಾಡಿದ್ದೀನಿ, ಬಂದಿದ್ದಾರೆ, ಬಟ್ ಅಡ್ರೆಸ್ ಅವ್ರಿಗೆ ಗೊತ್ತಾಗಿಲ್ಲ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ. ಫಸ್ಟೆಲ್ಲ ಕ್ಯಾಬಲ್ಲಿ ಹೋಗ್ತಿದ್ದೆ, ಬಟ್ ಈಗ ಸ್ವಲ್ಪ ಪಾಪ ದೊಡ್ಡವನಾಗಿರೋದ್ರಿಂದ ಆಟೋದಲ್ಲಿ ಹೋಗ್ತೀನಿ. ಕ್ಯಾಬಲ್ಲಿ ಹೋದರೆ ಆ ಸ್ಮೆಲ್ಲು ಅದಕ್ಕೆಲ್ಲ ತಲೆನೋವು ಬರುತ್ತೆ. ಸೊ ಈಸಿ ಆಟೋದಲ್ಲಿ ಹೋಗೋದು. ಆಟೋದಲ್ಲಿ ಏನು ಪ್ರಾಬ್ಲಮ್ ಅಂದರೆ ಫೀಡ್ ಮಾಡೋಕ್ಕಾಗಲ್ಲ, ಗಾಳಿ ಮಳೆ ಏನಾದರೂ ಇದ್ದರೆ ಶೀತ ಆಗುತ್ತೆ ಅನ್ನೋದು ಭಯ ಒಂದು ಸ್ವಲ್ಪ ಇರುತ್ತೆ. ಬಟ್ ಇವತ್ತೇನು ಮಳೆ ಇಲ್ಲ, ಸೊ ಆಟೋದಲ್ಲೇ ಹೋಗೋಣ ಅಂತ ಆಟೋ ಬುಕ್ ಮಾಡಿದ್ದೀನಿ.
So we are on the way. So ನೋಡಬೇಕು ಹಾಸ್ಪಿಟ್ಲಲ್ಲಿ ಎಷ್ಟು ಜನ ಇರ್ತಾರೆ, ಎಷ್ಟೊತ್ತಾಗುತ್ತೆ. ಒಂದೊಂದು ದಿನ ಟು ಅವರ್ ತ್ರೀ ಅವರ್ ಎಲ್ಲ ವೆಯ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. Already eleven o'clock.
ಆಯ್ತು, ಹೋಗೋಣ ಬಾ. ಅಲ್ವಾ?
ಹಾಸ್ಪಿಟಲ್ ರೀಚ್ ಆದ್ವಿ. ಇದೇನೇ ಹಾಸ್ಪಿಟಲ್. ಸೊ ಒಳಗಡೆ ಎಷ್ಟು ಜನ ಇದ್ದಾರೋ ಗೊತ್ತಿಲ್ಲ, ಎಷ್ಟು ವೆಯ್ಟ್ ಮಾಡಬೇಕಾಗತ್ತೆ ಗೊತ್ತಿಲ್ಲ. ಸೊ ನೋಡಿ ಹಿಂಗಿದೆ ಹಾಸ್ಪಿಟಲು. ಇವರೆಲ್ಲರೂ ಬಂದಿರೋದು ಪೀಡಿಯಾಟಿಷನ್ಗೋಸ್ಕರನೇ. ಆಲ್ರೆಡಿ ಎಷ್ಟು ಜನ ವೆಯ್ಟ್ ಮಾಡ್ತಿದ್ದಾರೆ. ಸೊ ಒಬ್ಬರೇ ಡಾಕ್ಟ್ರ್ ಇರಲ್ಲ, ಮೂರಿಂದ ನಾಲ್ಕು ಜನ ಡಾಕ್ಟರ್ ಇರ್ತಾರೆ. ಬಟ್ ವೆಯ್ಟ್ ಮಾಡಬೇಕು. ಎಷ್ಟು ಜನ ಡಾಕ್ಟರ್ಸ್ ಇದ್ರೂ, ಎಷ್ಟು ಜನ ಪೇಷಂಟ್ ಇದ್ರೂ ಮಿನಿಮಮ್ ತರ್ಟಿ ಮಿನಿಟ್ಸ್ ಇಲ್ಲ ಒನ್ ಅವರ್ ಹಾಗೇ ಆಗುತ್ತೆ ಈ ಹಾಸ್ಪಿಟಲಲ್ಲಿ. ಸೊ ನಾನು ವೆಯ್ಟ್ ಮಾಡ್ತೀನಿ ಈಗ.
ಪಾಪ ಏನೋ ಓಡಾಡ್ತಿದ್ದಾನೆ. ಎಲ್ಲಿ ಚಿನ್ನು ನೀನು ಏನ್ ಮಾಡ್ತಿರೋದು ಈಗ? ಪಾಪು ನೋಡಿ ಏನ್ ಮಾಡ್ತಿದ್ದಾನೆ. ಎಲ್ಲಿ ಬಾಬು ಏನ್ ಮಾಡ್ತಿರೋದು? ಬಾಬು ಏನು? ಹ್ಮ್ ಏನ್ ಮಾಡ್ತಿದೀಯಾ?
ವ್ಯಾಕ್ಸಿನ್ ಹಾಕಿಸ್ಕೊಂಡ್ವಿ, ಈಗ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಬಂದರು ಸ್ವಲ್ಪ ಹೊತ್ತು ಬಿಟ್ಟು. ಸೊ ಅದಕ್ಕೆ ಸ್ಕೂಟಿಲೇ ಮನೆಗೆ ಹೊರಡೋಣ ಅಂತ ಹೋಗ್ತಾ ಇದ್ದೀವಿ. ನೋಡಿ ನಮ್ಮ ಪಾಪು ಹೆಂಗೆ ಕೂತಿದ್ದಾನೆ. ಅವನಿಗೆ ಸ್ಕೂಟಿಲಿ ಹೋಗೋದು, ಕಾರಲ್ಲಿ ಹೋಗೋದು ಅಂದರೆ ತುಂಬ ಇಷ್ಟ. ಒಂದು ಟೂ ಡೇಸಿಂದ ಸ್ಕೂಟಿಲಿ ಓಡಾಡ್ತಿದ್ದಾನೆ. ಸೊ ಹಂಗಾಗಿ ಔಟ್ಸೈಡ್ ಹೋಗೋಣ ಅಂದರೆ ಖುಷಿಯಿಂದ ಹೊರಟ್ಬಿಡ್ತಾನೆ. ಮನೆಗೆ ಹೋಗಿ ಊಟ ಮಾಡೋಷ್ಟು ಪೇಷನ್ಸ್ ಇಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾ ಇದೆ.
ನಡೀರಿ ನನ್ ಮಗು. ಸರಿ ನಡೀರಿ.
ಸೊ ಹೋಗ್ತಾ ದಾರೀಲಿ ಊಟ ಮಾಡ್ಕೊಂಡು ಹೋಗೋಣ ಯಾವುದಾದ್ರೂ ಹೋಟೆಲಲ್ಲಿ ಅಂತ ಬಂದಿದ್ದೀವಿ ಹೋಟೆಲ್ಗೆ. ಸಿಕ್ಕಾಪಟ್ಟೆ ರಶ್ ಇದ್ದಾರೆ ಜನ, ಲಂಚ್ ಟೈಮ್ ಹಾಗಾಗಿ. ಪಾಪು ಮಲ್ಕೊಂಡ. ಈಗ ನಮ್ಮ ಹಸ್ಬೆಂಡ್ ಊಟ ತೊಗೊಂಬರ್ತಾರೆ. ಮೀಲ್ಸ್ ಆರ್ಡ್ರ್ ಮಾಡಿದ್ವಿ. ಸೊ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
Three thousand one fifty correct. ನೀವು ಏನು ತಗೊಬೇಕಂತ ಇದ್ದೀರಾ?
ನಾನು ತಗೊಂಡ್ರೆ ಮಧ್ಯ
ತೌಸಂಡ್ ಫೈವ್ ಅದೇ ನಾನೇ ನೋಡೋಣ ಅಂತ ಹೇಳಿ ಏನು.
ಮೀಲ್ಸ್ ಬಂತು, ಊಟ ಮಾಡಿ ಮನೆಗೆ ಹೊರಡಬೇಕು. ಇನ್ನೂ ಹಾಫ್ ಆನ್ ಅವರ್ ಆಗುತ್ತೆ. ಪಾಪು ಮಲಗಿದ್ದಾನೆ. ಮನೆಗೆ ಬಂದ್ವಿ. ಈಗ ಟೈಮ್ ಟೂ ತರ್ಟಿ. ಸೊ ಪಾಪುದು ಊಟ ಆಯಿತು. ಬಟ್ ಅವ್ನು ನಿದ್ದೆ ಮಾಡ್ತಾ ಇಲ್ಲ, ಆಟ ಆಡ್ತಿದ್ದಾನೆ. ಎಷ್ಟೊತ್ತು ಆಟ ಆಡ್ತಾನೆ ಅಷ್ಟೊತ್ತು ಆಟ ಆಡೋಕ್ಕೆ ಬಿಟ್ಬಿಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ದಿನ, ಇವತ್ತಿನ ವ್ಲಾಗ್. ಸೊ ಆ್ಯಸ್ ಯೂಶ್ವಲ್ ನಾನು ನನ್ನ ಡೇನ ಡೈರಿ ಬರೆಯೋದ್ರ ಮೂಲಕ ಎಂಡ್ ಮಾಡ್ತೀನಿ. ಸೊ ಡೈರಿನ ಬರಿತಾ ಇದ್ದೀನಿ. ಮಗು ಆದಮೇಲೆ ಮೀ ಟೈಮ್ ಅಂತ ಯಾವುದೂ ಇರಲ್ಲ. ಸೊ ನಾವೇ ಹುಡುಕೋಬೇಕು, ಟೈಮ್ ಮಾಡ್ಕೋಬೇಕು. ಸೊ ನಾನು ಇಷ್ಟು ದಿನ ಅದೇನೂ ಮಾಡಿಲ್ಲ, ಇನ್ಮೇಲೆ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಯಾರೆಲ್ಲ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. ಅಷ್ಟೆ.